ವೀಕ್ಷಕರೇ, ಜೀವನ ಇರೋದೇ ಎರಡು ದಿನ. ಒಂದು ನಮ್ಮ ಪರವಾದ ದಿನ, ಮತ್ತೊಂದು ನಮ್ಮ ವಿರುದ್ಧವಾದ ದಿನ. ಪರವಾದ ದಿನದಲ್ಲಿ ಅಹಂಕಾರ ತೋರಿಸ್ಬಾರ್ದು, ವಿರುದ್ಧವಾದ ದಿನದಲ್ಲಿ ತಾಳ್ಮೆನ ಕಳ್ಕೋಬಾರ್ದು. ಎಲ್ರಿಗೂ ನಮಸ್ಕಾರ, welcome to Ramu Astro. ಇವತ್ತಿನ ವಿಡಿಯೋದಲ್ಲಿ ತುಲಾರಾಶಿಯವರಿಗೆ ಗುರುವಿನ ಗೋಚಾರದ ಫಲ ಹೇಗಿರಲಿದೆ ಅಂತ ನೋಡೋಣ. ಮೇ 15ಕ್ಕೆ ಗುರು ವೃಷಭ ರಾಶಿಯಿಂದ ನಿಮ್ಮ ಭಾಗ್ಯಸ್ಥಾನವಾದ ಮಿಥುನ ರಾಶಿಗೆ ಪ್ರವೇಶ ಮಾಡುತ್ತೆ. ಒಂದು ವರ್ಷಗಳ ಕಾಲ ಗುರು ನಿಮ್ಮ ಭಾಗ್ಯಸ್ಥಾನದಲ್ಲೇ ಇರೋದ್ರಿಂದ ನಿಮಗೆ ಏನೆಲ್ಲ ಫಲಗಳು ಸಿಗುತ್ತೆ ಅಂತ ಒಂದೊಂದಾಗಿ ನೋಡೋಣ. ಒಂಬತ್ತನೇ ಮನೆ ಅಂದರೆ ನಿಮ್ಮ ಭಾಗ್ಯಸ್ಥಾನ, ದೈವಬಲ, ಅದೃಷ್ಟದ ಭಾವ ಅಂತ ಕರಿತೀವಿ. ಮೂರನೇ ಭಾವ ನಿಮ್ಮ ಪರಿಶ್ರಮ, ಒಂಬತ್ತನೇ ಭಾವ ಸಹಾಯ ಹಸ್ತ ಅಂತ ಹೇಳ್ತೀವಿ. ಗುರು ಅತ್ಯಂತ ಶುಭಗ್ರಹ. ಗುರುವನ್ನ ಜ್ಞಾನಕಾರಕ ಅಂತೀವಿ. ಸಾಕ್ಷಾತ್ ದೇವತೆಗಳಿಗೂ ಮಾರ್ಗದರ್ಶನ ಮಾಡೋದು ದೇವಗುರು ಬೃಹಸ್ಪತಿ. ಗುರು ನಿಮ್ಮ ಭಾಗ್ಯಸ್ಥಾನದಲ್ಲಿ ಇದ್ದಾಗ ನಿಮ್ಮ ಭಾಗ್ಯವನ್ನು ವೃದ್ಧಿ ಮಾಡ್ತಾನೆ, ಅದೃಷ್ಟ ಹೆಚ್ಚಾಗುತ್ತೆ. ಗುರು ಎಲ್ಲೇ ಕೂತರೂ ಆ ಭಾವವನ್ನು ವೃದ್ಧಿ ಮಾಡ್ತಾನೆ. ಒಂದು ವರ್ಷಗಳ ಕಾಲ ನಿಮಗೆ ಪಾಸಿಟಿವ್ ಎನರ್ಜಿ ಇರುತ್ತೆ. ಹೈಯರ್ ಲರ್ನಿಂಗ್ಗೆ ಸಹಾಯ ಮಾಡ್ತಾನೆ. ಉನ್ನತ ವಿದ್ಯಾಭ್ಯಾಸ ಮಾಡಬೇಕು, ಡಿಗ್ರಿ ಆಗಿದೆ, ಪೋಸ್ಟ್ ಗ್ರ್ಯಾಜುಯೇಷನ್ ಮಾಡಬೇಕು ಅನ್ನೋರಿಗೆ, PhD ಮಾಡಬೇಕು ಅನ್ನೋರಿಗೂ ಗುರುವಿನ ಆಶೀರ್ವಾದದಿಂದ ನಿಮ್ಮ ಆಸೆ ನೆರವೇರುತ್ತೆ. ಫಾರಿನ್ಗೆ ಹೋಗಬೇಕು ಅನ್ನೋರಿಗೂ ಸಹ ಇದು ಒಳ್ಳೆಯ ಸಮಯ. ಎಜುಕೇಷನ್ ವಿಷಯವಾಗಿ ಇರ್ಬೋದು ಅಥವಾ ಬಿಸ್ನೆಸ್ ಟ್ರಿಪ್ ಆಗಿರ್ಬೋದು, ಯಾವುದೇ ಇರ್ಬೋದು. ಹಾಗೆ ಸ್ಪಿರಿಚುವಲ್ ಟ್ರಾವೆಲ್ ಮಾಡಬೇಕು, ತೀರ್ಥಕ್ಷೇತ್ರಗಳಿಗೆ ಹೋಗಬೇಕು, ದೈವ ದರ್ಶನ ಮಾಡಬೇಕು ಅಂತ ಆಸೆ ಇಟ್ಕೊಂಡಿರೋರಿಗೆ ನಿಮ್ಮ ಆಸೆಗಳು ನೆರವೇರುತ್ತೆ. ಕೆಲವೊಬ್ಬರಿಗೆ ಆಸೆ ಇರುತ್ತೆ, ಶಿರ್ಡಿಗೆ ಹೋಗಬೇಕು, ಉಜ್ಜಯಿನಿ ಮಹಾಕಾಲ ಮಂದಿರಕ್ಕೆ ಹೋಗಬೇಕು, ಕಾಮಾಖ್ಯ ದೇವಿ ದೇವಸ್ಥಾನಕ್ಕೆ ಹೋಗಬೇಕು. ಈ ರೀತಿ ಆಸೆಗಳನ್ನ ಇಟ್ಕೊಂಡಿದ್ರೆ ನೀವು ಪ್ರಯತ್ನ ಮಾಡಿದರೆ ಖಂಡಿತ ನೆರವೇರುತ್ತೆ. ನಿಮ್ಮ ತಂದೆ ಕಷ್ಟಗಳಿಗೆ ಸಿಕ್ಕಾಕೊಂಡು ಒದ್ದಾಡ್ತಾ ಇದ್ದರೆ, ನಿಮ್ಮ ತಂದೆಗೆ ಯಾವುದೇ ರೀತಿ ಕಷ್ಟಗಳಿರ್ಬೋದು, ಆರೋಗ್ಯ ಸಮಸ್ಯೆ ಇರ್ಬೋದು, ಹಣಕಾಸಿನ ಸಮಸ್ಯೆ ಇರ್ಬೋದು, ನಿಮ್ಮ ತಂದೆಗೆ ಅವರ ಕಷ್ಟಗಳಿಂದ ಮುಕ್ತಿ ಸಿಗುತ್ತೆ. ಗುರು ತನ್ನ ಐದನೇ ದೃಷ್ಟಿಯಿಂದ ನಿಮ್ಮ ಲಗ್ನವನ್ನು ನೋಡೋದ್ರಿಂದ, ಲಗ್ನ ಅಂದರೆ ನೀವು, ನಿಮ್ಮ ದೇಹ, ನಿಮ್ಮ ಆಲೋಚನೆ ಅಂತ. ನಿಮ್ಮ ಆಲೋಚನೆಗಳಲ್ಲಿ ಗುರು ಸಕಾರಾತ್ಮಕ ಬದಲಾವಣೆಗಳಾಗೋ ರೀತಿ ಮಾಡ್ತಾನೆ. ನಿಮ್ಮ ಜೀವನವನ್ನು ನೀವು ಪಾಸಿಟಿವ್ ಆಗಿ ನೋಡೋಕ್ಕೆ ಶುರು ಮಾಡ್ತೀರಾ. ನೀವು ನಿಮ್ಮ ಜೀವನದಲ್ಲಿ ಯಾವುದೋ ಒಂದು ಕೆಟ್ಟ ಪರಿಸ್ಥಿತಿಯಲ್ಲಿ ಸಿಕ್ಕಾಕೊಂಡಿದ್ರೆ ಅದರಿಂದ ಹೊರಗಡೆ ಬರ್ತೀರಾ. ಸರಿಯಾದ ದಾರಿನಲ್ಲಿ, ಅಂದರೆ ನಿಮಗೆ ಅಭಿವೃದ್ಧಿ ಆಗುವಂಥ, ನಿಮಗೆ ಏಳಿಗೆ ಆಗುವಂಥ ದಾರಿನಲ್ಲಿ ಹೋಗೋಕ್ಕೆ ಶುರು ಮಾಡ್ತೀರಾ. ಯಾವುದು ಸರಿ ಯಾವುದು ತಪ್ಪು ಅನ್ನೋದು ನಿಮ್ಮ ಅರಿವಿಗೆ ಬರುತ್ತೆ. ನೀವು ತಪ್ಪು ದಾರಿನಲ್ಲಿ ಹೋಗ್ತಾ ಇದ್ದರೆ ಒಳ್ಳೆ ದಾರಿಗೆ ಬರ್ತೀರಾ. ಗುರು ನಿಮ್ಮ ತಲೆಯಲ್ಲಿ ಒಳ್ಳೆ ಆಲೋಚನೆ ಬರಬೇಕು, ಆ ರೀತಿ ಮಾರ್ಗದರ್ಶನ ಮಾಡ್ತಾನೆ. ಹಾಗೆ ನಿಮಗೆ ಗುರು ಹಿರಿಯರಿಂದ ಉತ್ತಮ ಮಾರ್ಗದರ್ಶನ ಸಿಗುತ್ತೆ.
ಆರೋಗ್ಯ ಸಮಸ್ಯೆಯಿಂದ ಬಳಲ್ತಾ ಇದ್ದರೆ ನಿಮ್ಮ ಆರೋಗ್ಯದಲ್ಲಿ ಚೇತರಿಕೆ ಆಗುತ್ತೆ. ಒಂದು ವೇಳೆ ಗುರು ನಿಮ್ಮ ಜಾತಕದಲ್ಲಿ ಚೆನ್ನಾಗಿಲ್ಲ, ನೆಗೆಟಿವ್ ಹೌಸಸ್ಸಲ್ಲಿ ಕೂತಿದೆ ಅಂದಾಗ ನೀವು ದಪ್ಪ ಆಗ್ಬೋದು, ತೂಕ ಹೆಚ್ಚಾಗ್ಬೋದು, cholesterol, gallbladder stones, fatty liver, ಡಯಾಬಿಟಿಸ್ನಂಥ ಆರೋಗ್ಯ ಸಮಸ್ಯೆಗಳು ಬರುವ ಸಾಧ್ಯತೆಗಳಿರುತ್ತೆ. ಇದನ್ನು ನಿಮ್ಮ ಜನ್ಮ ಜಾತಕವನ್ನು, ನಿಮ್ಮ ದಶಾಭುಕ್ತಿಗಳು ಹೇಗಿದೆ ಅನ್ನೋದನ್ನೆಲ್ಲ ನೋಡಿ ಆನಂತರ ಹೇಳಬೇಕಾಗತ್ತೆ. ನಾನಿಲ್ಲಿ ಚಂದ್ರನಿಂದ ಗೋಚಾರದ ಫಲ ಹೇಳ್ತಾ ಇರೋದ್ರಿಂದ ಲಗ್ನಕ್ಕೆ ಗುರುವಿನ ದೃಷ್ಟಿಯನ್ನು ಒಳ್ಳೆಯದು ಅಂತಲೇ ಪರಿಗಣಿಸಬೇಕಾಗತ್ತೆ. ಗುರು ದೃಷ್ಟಿಯಿಂದ ನಿಮ್ಮ ಮೂರನೇ ಭಾವವನ್ನು ನೋಡ್ತಾನೆ. ಮೂರನೇ ಭಾವ ಅಂದರೆ ನಿಮ್ಮ ಸಿಬ್ಲಿಂಗ್ಸ್, ಒಡಹುಟ್ಟಿದವರಿಗೆ ಇದು ಶುಭ ಫಲವನ್ನು ನೀಡುತ್ತೆ. ನಿಮ್ಮ ಒಡಹುಟ್ಟಿದವರ ಜೊತೆ ಭಿನ್ನಾಭಿಪ್ರಾಯಗಳಿದ್ದರೆ ಬಗೆಹರಿಯುತ್ತೆ. ಒಂದು ವೇಳೆ ನಿಮ್ಮ ನಡುವೆನೇ ವ್ಯಾಜ್ಯಗಳಿದ್ದು ಮಾತು ಬಿಟ್ಟಿದ್ರೆ ಗುರುವಿನ ಅನುಗ್ರಹದಿಂದ ಇದೆಲ್ಲ ಬಗೆಹರಿಯುತ್ತೆ. ಹಾಗೆ ನಿಮಗೆ ಡಾಕ್ಯುಮೆಂಟೇಷನ್ ಪ್ರಾಬ್ಲಮ್ ಇದ್ದರೆ, ಯಾವುದೋ ಒಂದು ಬಿಸ್ನೆಸ್ ಅಗ್ರಿಮೆಂಟ್ ಮಾಡ್ಕೊಂಡಿರ್ತೀರಾ ಅಥವಾ ಗೌರ್ಮೆಂಟಿಂದ ಟೆಂಡರ್ಸ್ ತಗೊಂಡಿರ್ತೀರಾ, ನಿಮ್ಮದೇ ಒಂದು ಕಂಪ್ನಿ ಶುರು ಮಾಡಬೇಕು, ಡಾಕ್ಯುಮೆಂಟ್ಸ್ ಕ್ಲಿಯರ್ ಆಗ್ತಿಲ್ಲ, ಅಥವಾ ವೀಸಾ ಪಾಸ್ಪೋರ್ಟ್ಗೆ ಅಪ್ಲೈ ಮಾಡಿದ್ದೀನಿ, ಡಾಕ್ಯುಮೆಂಟೇಷನಲ್ಲಿ ಪ್ರಾಬ್ಲಮ್ ಇದೆ, ಎಕ್ಸಾಮ್ ರಿಸಲ್ಟ್ಸ್ ಬಂದಿದೆ, ಮಾರ್ಕ್ಸ್ ಕಾರ್ಡಲ್ಲಿ ನೇಮ್ ತಪ್ಪಾಗಿದೆ, ಈ ರೀತಿ ಡಾಕ್ಯುಮೆಂಟೇಷನ್ ಪ್ರಾಬ್ಲಮ್ ಏನೇ ಇದ್ರೂ ಗುರುವಿನ ಆಶೀರ್ವಾದದಿಂದ ಎಲ್ಲವೂ ಬಗೆಹರಿಯುತ್ತೆ. ಹಾಗೆ ಗುರು ತನ್ನ ಒಂಬತ್ತನೇ ದೃಷ್ಟಿಯಿಂದ ನಿಮ್ಮ ಐದನೇ ಮನೆಯನ್ನು ನೋಡೋದ್ರಿಂದ ಮದುವೆ ಆಗ್ತಿಲ್ಲ ಅಂತ ಬೇಸರದಲ್ಲಿ ಇರುವವರಿಗೆ ಎಂಗೇಜ್ಮೆಂಟ್ ಆಗುತ್ತೆ, ಮದುವೆನೂ ಆಗುತ್ತೆ. ನಿಮ್ಮ ಜಾತಕದಲ್ಲಿ ಶುಕ್ರ ಹೇಗಿದ್ದಾನೆ ಅನ್ನೋದು ಕೂಡ ಮುಖ್ಯ ಆಗುತ್ತೆ. ಜೊತೆಗೆ ಏಳನೇ ಭಾವವನ್ನು ನೋಡಬೇಕು. ಆಲ್ರೆಡಿ ಮದುವೆ ಆಗಿದೆ, ಗಂಡ ಹೆಂಡತಿ ನಡುವೆ ಪ್ರೀತಿ ಇಲ್ಲ, ವೈಮನಸ್ಯಗಳಿದೆ ಅನ್ನೋರಿಗೆ ನಿಮ್ಮ ಆಲೋಚನೆಗಳಲ್ಲಿ ಬದಲಾವಣೆಗಳಾಗಿ ಅಥವಾ ಕುಟುಂಬದ ಹಿರಿಯರ ಮಾರ್ಗದರ್ಶನದಿಂದ, ಗುರು ಹಿರಿಯರ ಸಲಹೆಯಿಂದ ನಿಮ್ಮ ದಾಂಪತ್ಯದಲ್ಲಿ ಮತ್ತೆ ಪ್ರೀತಿ ಚಿಗುರುತ್ತೆ. ಮತ್ತೊಂದು ಸಂತೋಷದ ವಿಷಯ ಏನಂದರೆ, ಮಕ್ಕಳಾಗಿಲ್ಲದೆ ಇರೋರಿಗೆ ಸಂತಾನ ಭಾಗ್ಯ ಸಿಗುತ್ತೆ. IVF ಮಾಡಿಸಿದ್ದೀವಿ, ಫೇಲ್ ಆಗಿದೆ, ಹಾರ್ಮೋನ್ ಇಂಬ್ಯಾಲೆನ್ಸ್ ಇದೆ, ಕನ್ಸೀವ್ ಆಗ್ತಿಲ್ಲ, ಅದರಿಂದ ಇನ್ನೂ ಮಗು ಆಗಿಲ್ಲ ಅಂತ ಬೇಸರದಲ್ಲಿ ಇರುವವರಿಗೆ ಮಗು ಆಗೋ ಸಾಧ್ಯತೆ ತುಂಬ ಹೆಚ್ಚಾಗಿದೆ. ಹೆಚ್ಚು ಕಡಿಮೆ ನಿಮಗೆ ಈ ಒಂದು ವರ್ಷಗಳ ಕಾಲ ಗುರುವಿನಿಂದ ಶುಭ ಫಲಗಳೇ ಸಿಗುತ್ತೆ. ನಿಮ್ಮ ಇಷ್ಟಾರ್ಥಗಳು ನೆರವೇರಲಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ಒಳ್ಳೆಯದಾಗಲಿ. Thank you.